ಇದೆ ಅಂತ ರೈತರು ಅಂದ್ರೆ ಇಷ್ಟು ನಿರುತ್ಸಾಹ, ನಿರಾಶದಾಯಕ, ನೆಗ್ಲಿಜಿಬಲ್. ಅರ್ಧ ಗಂಟೆ ಆಗ್ತಾ ಇದೆ, ಗಂಟೆ ಆಗ್ತಾ ಇದೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅನ್ನೋದು ಬಿಟ್ರೆ ರೈತರು ಇಷ್ಟು ಜನ ಯಾಕೆ ಬಂದು ಒತ್ತಾಡ್ತಾ ಇದ್ದಾರೆ? ಅವರ ಕಷ್ಟ ಏನು, ಅವರ ನೋವೇನು, ಅದನ್ನ ಸರ್ಕಾರಕ್ಕೆ ಮುಟ್ಸೋಣ, ರೈತರಿಗೆ ಅನುಕೂಲ ಆಗುವಂತೆ ಏನಾದ್ರು ಮಾಡೋಣ ಅನ್ನೋದು ಇಲ್ಲಿನ ಯಾವುದೇ ತಾಲೂಕು ಆಡಳಿತ ಅಧಿಕಾರಿಗಳಿಗೆ, ಜಿಲ್ಲಾಡಳಿತದ ಅಧಿಕಾರಿಗಳಿಗೆ ಇಲ್ಲ. ಇದರ ಬಗ್ಗೆ ನಮ್ಮ ಧಿಕ್ಕಾರವಿರುತ್ತದೆ. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ,
ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ, ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ, ರೈತ ವಿರೋಧಿ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಮಾವು ಬೆಳೆಗಾರರ ಹೋರಾಟಕ್ಕೆ, ಮಾವು ಬೆಳೆಗಾರರ ಹೋರಾಟಕ್ಕೆ, ಮಾವು ಬೆಳೆಗಾರರ ಹೋರಾಟಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಮಾವು ಬೆಳೆಗಾರರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಇಲ್ಲ, ಇಲ್ಲಿ ಬರ್ಲಿ ಬಿಡಿ. ಹೋಗಲ್ಲ ಸರ್, ಪರ್ಮಿಷನ್ ನೀವ್ ಏನ್ ಬೇಕಾದ್ರೂ ಮಾಡಿ, ನಾವ್ ಇಲ್ಲಿಂದ ವಿಶ್ರಮಿಸಲ್ಲ. ಆಗ್ಲಿ ಬಿಡಿ ಸರ್. ನಾವು ಈಗ ನಮ್ಮ ನಮ್ಮ ಜೀವನ ಅದೇ, ನಮ್ಮ ಜೀವನ ಅದೇ, ನಮ್ಮ ಜೀವನ ಹೇಳೋದ್ ಕೇಳಿ ಸರ್. ಸರ್, ನಾವ್ ಹೇಳೋದ್ ಕೇಳಿ, ಜೀವನ ಅದೇ. ನಾವು ವರ್ಷ ಜೀವನ ಮಾಡ್ತೀವಿ. ಅವ್ರಿಗೆ ಒಂದು ಗಂಟೆ ಬಂದು ಕಷ್ಟ ಆದ್ರೆ ಏನಾಗಲ್ಲ. ಇಲ್ಲ, ಇಲ್ಲಿ ಬರ್ಬೇಕು, ತಹಸೀಲ್ದಾರ್ ಬರ್ಬೇಕು, ಜಿಲ್ಲಾಧಿಕಾರಿಗಳು ಬರ್ಬೇಕು. ನಾವು ರೈತರು ಒಂದು ಗಂಟೆ ಹೊತ್ತಿಂದ ಇಲ್ಲಿ ರೋಡಲ್ಲಿ ನಿಂತಿದ್ರೆ ಅಷ್ಟು ಮಾತ್ರ ಸರ್. ಈಗ ಏನ್ ಬೇಕಾದ್ರೂ ಮಾಡಿ, ನಿಮ್ಗೆ ಅಧಿಕಾರ ಇದೆ. ನಮಗೆ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಇಲ್ಲಿ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಬೇಕು. ನಾವು ಪಬ್ಲಿಕ್ ಅವರು ರೈತರು. ಇಲ್ಲ ಇಲ್ಲ.
ಬೆಂಬಲ ಬೆಲೆ ಘೋಷಣೆ ಮಾಡದ ಸರ್ಕಾರಕ್ಕೆ ಧಿಕ್ಕಾರ. ಬೆಂಬಲ ಬೆಲೆ ಘೋಷಣೆ ಆಗಲೇಬೇಕು.
ರೈತರಿಗೆ ಅನ್ಯಾಯ ಆಗಿದೆ, ರೈತರಿಗೆ ಅನ್ಯಾಯ ಆಗಿದೆ, ರೈತರಿಗೆ ಅನ್ಯಾಯ ಆಗಿದೆ. ನಾವು ಬೀದಿಯಲ್ಲಿ ಕೂತಿದ್ದೀವಿ. ಆದ್ರೆ ತಾಲೂಕು ಆಡಳಿತ ವಿಫಲವಾಗಿದೆ, ಪೊಲೀಸ್ ಇಲಾಖೆ ವಿಫಲವಾಗಿದೆ, ಜಿಲ್ಲಾಡಳಿತ ವಿಫಲವಾಗಿದೆ. ನಾವು ಜಿಲ್ಲಾಧಿಕಾರಿ ಬರೋವರೆಗೆ ಎದ್ದೇಳೋದಿಲ್ಲ ಅಷ್ಟೇ.